ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಯೇಸು ಕ್ರಿಸ್ತನು ಎಲ್ಲರಿಗೆ ಶುಭವಾರ್ತೆ ತಿಳಿಸ್ತಾ ಇದ್ದಾನೆ. ಶುಭವಾರ್ತೆ ನಾವು ಕೇಳ್ತಾ ಇದ್ದೀವಿ. ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 36ನೇ ವಚನ. ಕರ್ತನಾಗಿರುವ ಯೇಸು ಕ್ರಿಸ್ತನ ಮೂಲಕ ದೇವರು ಸಮಾಧಾನದಿಂದ ಶುಭ ಸಮಾಚಾರವನ್ನು ಪ್ರಕಟಿಸಿದನು. ಶುಭ ಸಮಾಚಾರ ನಮಗೆ ಪ್ರಕಟಿಸಿದ್ದು ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನ ಮೂಲಕ ದೇವರು ಸಮಾಧಾನ ಶುಭವಾರ್ತನು ಪ್ರಕಟಿಸಿದ್ದಿರುವುದರಿಂದ ನಾವು ದೀಕ್ಷಾಸ್ನಾನ ಮಾಡಿಸಿಕೊಂಡು ನಮ್ಮ ಪಾಪಗಳನ್ನು ಕ್ಷಮಿಸಿ ಕ್ಷಮಾಪಣೆಗೆ ನಾವು ಕೇಳ್ಕೊಳ್ತಾ ಇದ್ದೀವಿ. ಅನ್ಯ ಜನರಿಗೆ ಜೀವ ಕೊಡಬೇಕೆಂದು ಅವರ ಮನಸ್ಸು ನಾವು ನೆರವೇರಿಸಬೇಕಂತ ನಾವು ದಿನ ದಿನವೂ ಯೇಸು ಕ್ರಿಸ್ತನ ಕರ್ತನಿಗೆ ಪ್ರೀತಿಯಿಂದ, ಪ್ರೇಮದಿಂದ ಕೃತಜ್ಞತಾ ಸ್ತುತಿಗಳು ಸಲ್ಲಿಸಬೇಕು. ಕರ್ತನಾಗಿರುವ ಯೇಸು ಕ್ರಿಸ್ತನನ್ನು ಧ್ಯಾನ ಮಾಡಬೇಕು. ಯೇಸು ಕ್ರಿಸ್ತನ ವಾಕ್ಯವನ್ನು ಧ್ಯಾನ ಮಾಡಬೇಕು. ಯೇಸು ಕ್ರಿಸ್ತರ ವಾಕ್ಯದಲ್ಲಿ ನಾವು ನೆಲೆಗೊಳ್ಳಬೇಕು. ನಾವು ಗುಣವಾಗಬೇಕು ಅಂದರೆ ವಾಕ್ಯವನ್ನು ಸೇವಿಸಬೇಕು. ಈಗ ನೆಹೆಮೀಯ ಗ್ರಂಥದಿಂದ 3ನೇ ಅಧ್ಯಾಯ, ಎಲೀಷೇಬ ಕುಟುಂಬ, ಮಹಾಯಾಜಕನು. ಆ ಕುಟುಂಬವು ನಮಗೆ ಆಶೀರ್ವಾದವಾಗಿ ಕಾಣುತ್ತಾ ಇದೆ. ಆ ಕುಟುಂಬವು ಕುರಿ ಬಾಗಿಲನ್ನು ನಿಲ್ಲಿಸಿದುದರಿಂದ ನಾವು ಹಸಿರು ಹುಲ್ಲಿನ ಮೇಲೆ ನಮ್ಮನ್ನು ಮೇಯಿಸ್ತಾ ಇದ್ದಾನೆ. ನಾವು ಕುರಿಗಳಾಗಿ ಭಾವಿಸಿದಾಗ ನಮ್ಮಲ್ಲಿ ಪಾಪವು ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮನ್ನು ತೊಳೆದು ಕುರಿಗಳನ್ನಾಗಿ ನಮ್ಮನ್ನು ನೋಡಿದ್ದಾನೆ. ಕುರಿಮರಿಗೆ ಒಳ್ಳೆ ಸ್ವಭಾವ ಇರುತ್ತೆ, ಹಂದಿಗೆ ಅಂತ ಸ್ವಭಾವ ಇರುತ್ತೆ ನೋಡ್ರಿ. ಕುರಿಗೆ ಒಳ್ಳೆ ಸ್ವಭಾವ ಇದ್ದಿರೋದ್ರಿಂದ ಅದು ಹಸಿರು ಹುಲ್ಲಿನ ಮೇಲೆ ಮೇಯ್ದು ಅದು ಕೊಬ್ಬಿ ಅದ್ಭುತ ಕಾರ್ಯಗಳನ್ನು ಮಾಡಿ ಯೇಸು ಕ್ರಿಸ್ತನ ವಾಕ್ಯವು ಸೇವಿಸಿ ಯೇಸು ಕ್ರಿಸ್ತನಿಂದ ಕೊಬ್ಬಿ ಅದು ಅದ್ಭುತ ಕಾರ್ಯಗಳನ್ನು ಮಾಡಿ ಸರ್ವಲೋಕಕ್ಕೆ ಹೋಗಿ ಸುವಾರ್ತನ ಹಂಚಿಸಬೇಕು ಅಂತ, ಶುಭ ಸಮಾಚಾರವನ್ನು ಹೇಳಬೇಕು ಅಂತ ಕುರಿಯ ಬಾಗಿಲೆಯ ವಿಶಿಷ್ಟತೆ, ಪ್ರಾವೀಣ್ಯತೆ, ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು ಆ ಕುರಿ ಬಾಗಿಲಿಂದ ನಡೀತಾ ಇದ್ದಾವೆ. ಇದು ಎಲೀಷೇಬನ ಕುಟುಂಬ. ಮಹಾಯಾಜಕನಾದ ಎಲೀಷೇಬನು ನಮಗೆ ಪ್ರೀತಿಯಿಂದ ಆ ಬಾಗಿಲನ್ನು ನಿಲ್ಲಿಸುವುದಕ್ಕೆ ದೇವರು ಅವರನ್ನು ಆಶೀರ್ವದಿಸಿದ್ದಾರೆ.
ದೇವರ ಆಶೀರ್ವಾದವು ಐಶ್ವರ್ಯ ಕೊಡುತ್ತೆ. ದೇವರ ಆಶೀರ್ವಾದದಿಂದ ಎಲೀಷಬನ ಕುಟುಂಬ ಅದ್ಭುತವಾಗಿ ಪ್ರಪಂಚದಲ್ಲಿ ಪ್ರಖ್ಯಾತವಾಗಿದೆ, ಪ್ರಾವೀಣ್ಯತವಾಗಿದೆ. ಎಲೀಷಬನ ಕುಟುಂಬ ಅದ್ಭುತವಾದ ಪ್ರಾವೀಣ್ಯತೆ ಹೊಂದಿ ಅದ್ಭುತಗಳನ್ನು ಮಾಡುವುದಕ್ಕೆ ಅದು ಪ್ರಪಂಚದಲ್ಲಿ ನಂಬರ್ 1 ಸ್ಥಾನವನ್ನು ತೆಗೆದುಕೊಂಡಿದ್ದಕ್ಕೆ ಅದಕ್ಕೆ ಒಳ್ಳೆ ದೇವರ ಆಶೀರ್ವಾದ ಮಾಡಿದ್ದಾನೆ. ಯಾಕೆಂದರೆ ನೋಡ್ರಿ, ಪೇತೂರು ನೀರಿನ ಮೇಲೆ ಭೂತ ಭೂತ ಅಂತ ಹೆದರ್ತಾ ಇದ್ದಾರೆ ಯೇಸು ಕ್ರಿಸ್ತನನ್ನು ನೋಡಿ. ಯೇಸು ಕ್ರಿಸ್ತನು, ನಾನು ತಮ್ಮ ಯೇಸು ಕ್ರಿಸ್ತನು ನಿಮ್ಮ ಜೊತೆ ನಡೆದನಲ್ಲ, ನಾನ್ಯಾಕೆ ಭೂತ ಹಾಕ್ತೀನಿ ನೋಡ್ರಿ ಅಂತಂದು ಹೇಳಿದಾಗ, ಆದರೆ ಪ್ರಭುವ ನೀನು ಯೇಸು ಕ್ರಿಸ್ತನಂತ ಹೇಳ್ತಾ ಇದೆಯಲ್ಲ, ನಾನು ಕೂಡ ನೀರಿನ ಮೇಲೆ ನಡೆಸು ಅಂತಂದು ಪೇತೂರು ಡಿಫ್ರೆಂಟ್ ಆದ ವ್ಯಕ್ತಿ. ಆ ವ್ಯಕ್ತಿಯ ಹೃದಯವು ವಾಂಛೆಯನ್ನು ತೀರಿಸುವುದಕ್ಕೆ ದೇವರು ಸಾಮರ್ಥ್ಯವುಳ್ಳವನು, ಶಕ್ತಿ ಉಳ್ಳವನು. ದೇವರ ವಾಕ್ಯವು ಶಕ್ತಿ ಉಳ್ಳದ್ದು. ದೇವರು ಏನು ಹೇಳ್ತಾ ಹೇಳ್ತಾರೆ ಅಂದರೆ, ಬಾ, ನೀರಿನ ಮೇಲೆ ಬಾ. ನೀರಿನ ಮೇಲೆ ನಡೀತಾ ಇದ್ದಾನೆ. ಹಾಗೆ ನೀರಿನ ಮೇಲೆ ನಡೀತಾ ಇದ್ದಾಗ ಅದ್ಭುತಗಳನ್ನು ನೋಡಿದ್ದಾನೆ, ಆಶ್ಚರ್ಯಗಳನ್ನು ನೋಡಿದ್ದಾನೆ. ನಾನು ಬಿದ್ದುಬಿಡ್ತಿದ್ದೀನಿ ಬಿದ್ದುಬಿಡ್ತಿದ್ದೀನಿ ಅಂತಂದಾಗ ಗಾಳಿ ನೋಡಿ ಎದುರಿ, ಲೋಕವನ್ನು ನೋಡಿ ಪಾಪಕ್ಕೆ ತನ್ನ ಹೃದಯವನ್ನು ಕೊಟ್ಟಾಗ ಯಾರಾದರೂ ಬಿದ್ದು ಬಿಡ್ತಾರೆ. ಅಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಕೈ ಹಿಡಿದು ಎಳ್ಕೊಂಡು ಬಾ, ಮೇಲಕ್ಕೆ ಬಾ ಅಂತಂದು ಕೈ ಹಿಡಿದು ಎಳ್ಕೊಂಡಿದ್ದಾನೆ. ಈಗ ಎಲೀಷಬನ ಕುಟುಂಬದಲ್ಲಿ ನೆಹೆಮೀಯ ಗ್ರಂಥ 3ನೇ ಅಧ್ಯಾಯ 2ನೇ ವಚನ, ಎಲೀಷಬನ ಕುಟುಂಬ, ಮಹಾಯಾಜಕನಾದ ಎಲೀಷಬನ ಕುಟುಂಬ ಅತ್ಯಂತವಾಗಿ ಆಶೀರ್ವದಿಸಿದ್ದಾನೆ. ಆಶೀರ್ವಾದವನ್ನು ಹೊಂದಿಕೊಂಡ ಎಲೀಷಬನ ಕುಟುಂಬದಲ್ಲಿ ಅದ್ಭುತ ಕಾರ್ಯಗಳನ್ನು ನಡೆದಿದ್ದಾವೆ. ಕುರಿ ಬಾಗಿಲನ್ನು ನಿರ್ಮಿಸಿದ್ದಾರೆ. ಆ ಕುರಿ ಬಾಗಿಲ ಪ್ರತಿಷ್ಠತೆ, ಪ್ರಾವೀಣ್ಯತೆ ಏನು ಅಂದರೆ, ಸಮೃದ್ಧಿಯಾಗಿ ಹಸಿರು ಹುಲ್ಲಿನಲ್ಲಿ ಮೇಯಿಸೋದು. ಹಸಿರು ಹುಲ್ಲಿನಲ್ಲಿ ಮೇಯಿಸಿ ಕುರಿಗಳು ಕೊಬ್ಬಿ ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಹಂಚಬೇಕು ಅಂತ ಒಂದು ನಿರ್ಣಯಿಸಲ್ಪಟ್ಟಿದೆ. ನಿರ್ಣಯವು ಒಳ್ಳೆಯದು, ಅದರ ದೇವರ ಪ್ರಣಾಳಿಕ ಒಳ್ಳೆಯದು. ಇದರಲ್ಲಿ ದಾನಿಯೇಲು ನಮಗೆ ಗ್ರಂಥದಲ್ಲಿ ಏನು ಬರೆದಿದೆ ಅಂದರೆ, ಕೋರೆಷನು ಬಿಡುಗಡೆ ಮಾಡಿದ್ದಾನೆ. ದಾನಿಯೇಲು ಗ್ರಂಥ, ದಾನಿಯೇಲು ಇರುವವರೆಗೂ ಅವರು 3-4 ರಾಜ್ಯರನ್ನು ನೋಡಿದ್ದಾರೆ.
ನೆಬೂಕದ್ನೆಚ್ಚರನು ಬಹಳ ರಾಜರನ್ನು, ತನ್ನ ಮಗನು ಬಹಳ ರಾಜರನ್ನು ನೋಡಿದ್ದಾನೆ ದಾನಿಯೇಲು. ಅದರಲ್ಲಿ ಕೋರೆಷು ವಿಶಿಷ್ಟವುಳ್ಳವನು. ಕೋರೆಷು ಅನ್ಯನು, ಕೋರೆಷು ದೇವರು ಪ್ರಿಯನು. ಈ ಕೋರೆಷು ಬಿಡುಗಡೆ ಮಾಡಿದ್ದಾನೆ. ಯಾರನ್ನ? ಎಲೀಷೇಬ ಕುಟುಂಬನ. ಎಲ್ಲ ಯೆರೂಸಲೇಮ ಸುಟ್ಟು ಬಿಟ್ಟಿದೆ, ಯೆರೂಸಲೇಮ ಬಾಗಿಲುಗಳೆಲ್ಲ ಸುಟ್ಟು ಬಿಟ್ಟಿದ್ದಾವೆ. ಅದನ್ನು ಸುದ್ದಿ ಮಾಡೋಕ್ಕೆ ನೆಹೆಮ್ಯ ಬಂದಿದ್ದಾನೆ, ಗವರ್ನರ್ ಆಗಿ ಬಂದಿದ್ದಾನೆ. ಅಲ್ಲಿ ಜನಗಳು MRO, MPಗಳು, MLAಗಳು, ಸ್ವಲ್ಪ ಬಡ ಮಂದಿ ಅದನ್ನು ಅಂಗೀಕರಿಸ್ತಿಲ್ಲ. ಅಲ್ಲಿ ಜಗಳ ಶುರುವಾಯಿತು. ಆದರೆ ಹೋಗಿದ್ದು ಯಾರು? ಗವರ್ನರ್. ಈ ಗವರ್ನರ್ ಹೋಗಿದ್ದಕ್ಕೆ ಅಲ್ಲಿ ಶಾಂತಿ ನೊಳ್ಕೊಂಡಿತು. ಶಾಂತಿ ನೊಳ್ಕೊಂಡುವುದರಿಂದ ಎಲೀಷೇಬನ ಕುಟುಂಬ, ಮಹಾಯಾಜಕನಾದ ಎಲೀಷೇಬನ ಕುಟುಂಬ ಒಳ್ಳೆ ಆಶೀರ್ವಾದ ಹೊಂದಿದ್ದು, ಕುರಿ ಬಾಗಿಲನ್ನು ನಿಲ್ಲಿಸುವುದರಿಂದ ಎಲ್ಲರಿಗೆ ಆಶೀರ್ವಾದ ನೀಡ್ತಾ ಇದ್ದಾರೆ. ಎಲ್ಲರಿಗೆ ಆಶೀರ್ವಾದ ನೀಡಿದ್ದ ಕುಟುಂಬವು, ಎಲ್ಲರಿಗೆ ಆಶೀರ್ವಾದವಾಗಿದ್ದ ಕುಟುಂಬವು ಹಸಿರು ಹುಲ್ಲಿನಲ್ಲಿ ಮೇಯಿಸಿ ಈ ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಹಂಚಬೇಕಂತ ಒಂದು ನಿರ್ಣಯವು ನಮಗೆ ಕೊಟ್ಟಿದ್ದು, ಹೇಳಿದ್ದು ದೇವರೇ. ನೋಡ್ರಿ, 10ನೇ ಅಧ್ಯಾಯ 38ನೇ ವಚನದಲ್ಲಿ ಯೇಸುವನ್ನು ಪವಿತ್ರಾತ್ಮ ಬಲದಿಂದಲೂ ತುಂಬಿಸಿ ಅಭಿಷೇಕಿಸಿದನು. ಆತನ ಸಂಗಡ ಇದ್ದಿರುವುದರಿಂದ ಆತನು ಉಪಕಾರ ಮಾಡುವುದಕ್ಕೆ ಸೈತಾನನಿಂದ ಬಾಧಿಸಲ್ಪಟ್ಟವರನ್ನು ಗುಣ ಮಾಡಿದನು. ಯೇಸು ಕ್ರಿಸ್ತನು ಪವಿತ್ರಾತ್ಮನಿಂದ ತುಂಬಿ ಅಭಿಷೇಕಿಸಿದನು. ಯೇಸು ಕ್ರಿಸ್ತನು ಮಾನವ ಸ್ವರೂಪವಾಗಿ ಬಂದು ಮೂರನೆಯ ದಿನ, ಸಿಲುಬೆ ಹಾಕಿದ ಮೂರನೆಯ ದಿನ ನಮಗೆ ಕರ್ತನಾಗಿ ದೇವರಾಗಿ ಬಂದಿದ್ದಾರೆ. ಪವಿತ್ರಾತ್ಮನ ಶಕ್ತಿಯಿಂದ ತುಂಬಿಕೊಂಡ ಅಭಿಷೇಕಿಸಿದ ದೇವರು ಆತನ ಸಂಗಡ ಇದ್ದಿರುವುದರಿಂದ ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರೆಲ್ಲರನ್ನು ಗುಣ ಮಾಡುತ್ತಾ ಇದ್ದ. ಕರ್ತನಾಗಿರುವ ಯೇಸು ಕ್ರಿಸ್ತನ ಮೂಲಕ ದೇವರು ಸಮಾಧಾನದಿಂದ ಶುಭವಾರ್ತೆಯನ್ನು ಹಂಚಿದ್ದನು. ಶುಭವಾರ್ತೆಯನ್ನು ನಮಗೆ ಹಂಚಿಕೊಟ್ಟ. ಈಗ ಎಲೀಷೇಬನ ಕುಟುಂಬ, ಯೇಸು ಕ್ರಿಸ್ತವರು ಉಪಕಾರ ಮಾಡಿ ನಮಗೆ ಎಲ್ಲ ಪ್ರೀತಿಯಿಂದ, ಮನಸ್ಸಿನಿಂದ, ಒಳ್ಳೆಯ ಹೃದಯದಿಂದ ನಮಗೆ ಒಳ್ಳೆಯ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಆದರೆ ಎಲೀಷೇಬನ ಕುಟುಂಬ, ಮಹಾಯಾಜಕನಾದ ಎಲೀಷೇಬನ ಕುಟುಂಬದಿಂದ ಕುರಿ ಬಾಗಿಲನ್ನು ನಿರ್ಮಿಸಿದರು. ಕುರಿ ಬಾಗಿಲನ್ನು ನಿರ್ಮಿಸಿದಾಗ ಒಳ್ಳೆಯ ಆಶೀರ್ವಾದ, ಹಸಿರು ಹುಲ್ಲಿನಲ್ಲಿ ಮೇಯಿಸಿ ಕೊಬ್ಬಿದವರಿಗೆ ಸುವಾರ್ತೆ ಹಂಚುವುದಕ್ಕೆ ನಮ್ಮನ್ನು ಸಿದ್ಧ ಮಾಡಿದನ ದೇವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಅನ್ಯ ಜನರಿಗೆ ಜೀವ ಕೊಡಬೇಕಂತ, ಅವರ ಮನಸ್ಸುಗಳನ್ನು ಕ್ರೈಸ್ತರ ಕಡೆಗೆ ತಿರುಗಿಸಬೇಕಂತ, ಯಾರ ಮನಸ್ಸು ನನ್ನ ಮೇಲೆ ಆನುಕೊಂಡಿದೆಯೋ ಅವರನ್ನು ಪೂರ್ಣ ಶಾಂತಿಯಾಗಿ ಮಾಡ್ತಾನಂತೆ ಹೇಳಿದೀಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಶಾಂತಿ ಬೇಕು ತಂದೆ. ಹಸಿರು ಹುಲ್ಲಿನಲ್ಲಿ ಮೇಯೋ ತಂದೆ ಪ್ರಭ ಕುರಿಗಳಾಗಿ ನಮ್ಮನ್ನು ಆಶೀರ್ವದಿಸು ತಂದೆ. ಕೊಬ್ಬಿನ ಕುರಿಗಳಂತೆ ನಮ್ಮನ್ನು ಆಶೀರ್ವದಿಸು ತಂದೆ. ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಕೊಡಿ, ಸಮಾಧಾನ ಕೊಡು ತಂದೆ. ತಂದೆ, ನಿಮಗೆ ಸ್ತೋತ್ರ. ನಮ್ಮನ್ನು ಪ್ರೀತಿಸಿದೆಯಾ ತಂದೆ, ನಿಮಗೆ ಸ್ತೋತ್ರ. ನಮ್ಮನ್ನು ಎಷ್ಟೋ ಕೃಪೆಯಿಂದ ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಿದೀಯ. ನಿನ್ನ ರಕ್ತದಿಂದ ನಮ್ಮನ್ನು ತೊಳೆದಿದೆಯಾ, ನಮ್ಮ ಪಾಪಗಳನ್ನು ಬಯಸಿದೀಯಾ. ನಿಮಗೆ ಸ್ತೋತ್ರ, ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ. ಕರ್ತನಾಗಿರುವ ಯೇಸಪ್ಪ, ನಿಮಗೆ ಸ್ತೋತ್ರ. ನಮ್ಮನ್ನು ಅಭಿಷೇಕಿಸಿರುವ ಯೇಸಪ್ಪ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್.